ಹಲೋ ನಮಸ್ಕಾರ. ಆ ಜಲಧಿಯನ್ನು ಜಿಗಿದು ಹನುಮನುದಿಸಿದ ನಾಡು ಅಂತಂದು ಕರ್ನಾಟಕವನ್ನು ಕರೀತಾರೆ. ವೀಲ್ಗಳವರ ಆಡಿರುವಾಗ ಕರ್ನಾಟಕದಲ್ಲಿ ಇದು ಹನುಮನುದಿಸಿದ ನಾಡು ಅನ್ನೋದಕ್ಕೆ ಇದೆ. ಹನುಮನುದಿಸಿದ ನಾಡು ಯಾವುದು ಅಂತ ಹೇಳಿದರೆ ಅದು ಕೊಪ್ಪಳ ಜಿಲ್ಲೆಯ ಅಂಜನಾದ್ರಿ. ಕೊಪ್ಪಳ ಜಿಲ್ಲೆಯ ಅಂಜನಾದ್ರಿಯಲ್ಲಿರುವಂಥ ಆಂಜನೇಯ ದೇವಿ ಅಂಜನ ಅಂಜನಾದೇವಿ ಆಂಜನೇಯ ಆಂಜನೇಯನಿಗೆ ಜನ್ಮ ನೀಡಿದರು. ಈ ಆಂಜನೇಯನ ಜನ್ಮ ನೀಡಿರುವ ಸ್ಥಳ ಇತ್ತೀಚೆಗೆ ಒಂದಿಷ್ಟು ಖ್ಯಾತಿ ನೋಡಿದೆ ಮತ್ತು ವಿಶ್ವವಿಖ್ಯಾತವಾಗ್ತಾ ಇದೆ. ಒಂದು ಕಡೆ ಅಯೋಧ್ಯೆ ಮಾದರಿಯಲ್ಲಿ ಅಂಜನಾದ್ರಿಯನ್ನು ಡೆವಲಪ್ ಮಾಡಬೇಕು ಅಂದರೆ ಅಭಿವೃದ್ಧಿಪಡಿಸಬೇಕು ಅನ್ನೋದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಈಗಾಗಲೇ ಯೋಜನೆಗಳನ್ನು ರೂಪಿಸಿವೆ. ಅದು ಕಾಲಾಂತರದಲ್ಲಿ ಅದು ಬೆಳೀತಾ ಇದೆ. ಅದರ ಮಧ್ಯೆ ಈಗ ಒಂದು ವಿವಾದ ಹುಟ್ಕೊತಿದೆ ಮತ್ತು ಅಂಜನಾದ್ರಿಯನ್ನು ವಿವಾದ ಹುಟ್ಕೊಂಡಿರುವಂಥ ಹಿನ್ನೆಲೆಯನ್ನು ನೋಡಿಕೊಂಡಾಗ ಇಲ್ಲಿ ಬಹಳ ಸ್ಪಷ್ಟವಾಗಿ ಒಂದು ಕಡೆ ಇದು ಮೇಲ್ನೋಟಕ್ಕೆ ಕಾಣ್ತಾ ಇರೋದೇನಂತ ಹೇಳಿದರೆ ಪೂಜಾ ವಿವಾದ ಅಂತ ಹೇಳ್ತೀವಿ. ಆದರೆ ಪೂಜಾ ವಿವಾದ ಹಿನ್ನೆಲೆಯಲ್ಲಿ ಇಲ್ಲಿ ಅದರ ಹಿನ್ನೆಲೆಯನ್ನು ನೋಡಿಕೊಂಡಾಗ ಇಲ್ಲಿ ಆರ್ಥಿಕತೆಯೇ ಮೂಲ ಅನ್ನುವಂಥ ಕಲ್ಪನೆ ಎಲ್ಲರಲ್ಲಿ ಉಳಿದೆ. ಸಾಕಷ್ಟು ಜನ ಮಾತಾಡೋದು ಅಂತೇಳಿದರೆ ದೇವಸ್ಥಾನಕ್ಕೆ ಬರುವಂಥ ಆದಾಯದ ಮೂಲದಲ್ಲಿ ಏನು ಬ ಎಲ್ಲಿರುವ ಇಲ್ಲಿ ಇಲ್ಲೇ ಅಂಜನಾದ್ರಿ ಹುಟ್ಕೊಂಡಿದ್ದು, ಆಂಜನೇಯ ಹುಟ್ಕೊಂಡಿದ್ದು ಅನ್ನೋದು. ಆ ಕಾರಣಕ್ಕಾಗಿ ಏಳ್ನೂರ ಐದುನೂರ ಎಪ್ಪತ್ತೈದು ಮೆಟ್ಟಿಲ ಮೇಲಿರುವಂಥ ಆದ್ರಿ ಅಂದರೆ ದೇ ಗುಡ್ಡದ ಮೇಲಿರುವಂಥ ಆಂಜನೇಯನ ಅಂಜನಾದ್ರಿ ಅನ್ನುವಂಥ ಕರೆದರು. ಆದರೆ ಈ ಮಧ್ಯೆ ಕಳೆದ ಸ್ವಲ್ಪ ದಿವಸಗಳ ಹಿಂದೆ ತಿರುಪತಿಯಲ್ಲೂ ಆಂಜನೇಯ ಹುಟ್ಕೊಂಡ ಅನ್ನೋದು, ಹುಟ್ಟಿರುವಂಥ ಜನ್ಮಸ್ಥಳ ಇದೆ ಅನ್ನುವಂಥ ವಿವಾದ ಹುಟ್ಕೊಂತು. ಜೊತೆಗೆ ಗೋವಾದಲ್ಲಿಯೂ ಸಹ ಒಂದು ಆಂಜನೇಯ ಹುಟ್ಕೊಂಡಿರುವಂಥ ಒಂದು ಸುದ್ದಿಗಳು ಹರಡಿದ್ದು. ಆದರೆ ಕೊನೆಗೆ ಇಲ್ಲಿರುವಂಥ ಪ್ರದೇಶ ಕಿಷ್ಕಿಂಧ ಪ್ರದೇಶ ಮತ್ತು ಕುರುಹುಗಳು ಮತ್ತು ಇಲ್ಲಿಯ ಐತಿಹ್ಯಗಳನ್ನೆಲ್ಲವನ್ನು ಕಲ್ಪನೆ ಮಾಡಿದಾಗ ಇದು ಅಂಜನಾದ್ರಿಯ ಆಂಜನೇಯನ ಜನ್ಮಸ್ಥಳ ಅನ್ನೋದ್ರಲ್ಲಿ ಈ ಎಲ್ಲರ ಕಲ್ಪನೆ ಇದೆ. ಆ ಕಾರಣಕ್ಕೆ ಈಗ ಈ ಹಿಂದೆ ಈ ಪ್ರದೇಶ ಇಲ್ಲಿ ಹೆಚ್ಚು ಪ್ರಖ್ಯಾತಿಯನ್ನು ಹೊಂದಿರಲಿಲ್ಲ ಅಂತ. ಅಂದರೆ ಸ್ಥಳೀಯರಿಗೆ ಒಂದು ಕಡೆ ಉತ್ತರ ಭಾರತೀಯರು ಅತ್ಯಂತ ಹೆಚ್ಚು ಜನ, ಅದರಲ್ಲೂ ಗುಜರಾತು ಮತ್ತು ಉತ್ತರ ಭಾ ಪ್ರದೇಶದಿಂದ ಸಾಕಷ್ಟು ಜನ ಇಲ್ಲಿ ಪ್ರವಾಸಿಗರು ಬಂದು ಆಂಜನೇಯನ ಏನು ಹಂಪಿಗೆ ಬರುವಂಥ ಜನ ಆಂಜನೇಯನ ದರ್ಶನ ಪಡಿತಾಯಿದ್ರು. ಏನು ಮೋದಿಯವರ ಧರ್ಮಪತ್ನಿಯಾಗಿರುವಂಥ ಜಶೋದಾ ಬೆನ್ ಸಹ ಇಲ್ಲಿ ಬಂದು ಭೇಟಿ ನಡೆದ ನಂತರ ಇದು ಒಂದಿಷ್ಟು ಖ್ಯಾತಿಗೆ ಬಂತು. ಆ ಕಾರಣಕ್ಕಾಗಿಯೇ ಇವತ್ತು ಅಂಜನಾದ್ರಿಯಲ್ಲಿ ಪ್ರತಿ ತಿಂಗಳು ಒಂದು ಆದಾಯ ಮೂಲ ನೋಡಿಕೊಂಡಾಗ ಪ್ರತಿ ತಿಂಗಳು ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷದವರೆಗೂ ಆದಾಯ ಇಲ್ಲಿ ಬರ್ತಾ ಇದೆ. ಈ ಆದಾಯಕ್ಕೆ ಇದಕ್ಕೆ ಕಾರಣದಲ್ಲಿ ಇವತ್ತು ಯಾವುದೋ ಒಂದು ರೂಪದಲ್ಲಿ ಒಂದು ವಿವಾದ ಹುಟ್ಕೊಂಡಿದೆ ಅನ್ನುವಂಥ ಒಂದು ಚರ್ಚೆ ನಡೀತಾ ಇದೆ. ಒಂದು ಕಡೆ ಈಗಿರುವಂಥ ವಿದ್ಯಾದಾಸ್ ಬಾಬರು ವಿದ್ಯಾದಾಸ್ ಬಾಬರು ಸಹ ಇಲ್ಲಿ ಮೂಲ ಅರ್ಚಕರಲ್ಲ. ಆದರೆ ಈ ಹಿಂದೆ ಇಲ್ಲಿ ತುಳಸಿದಾಸ್ ಬಾಬಾ ಅಂತಿದ್ದರು. ಅವರ ಏನು ವಿವಾದ ಹುಟ್ಕೊಂಡ ನಂತರ ಇದು ಅವರನ್ನು ಏನು ವಿದ್ಯಾದಾಸ್ ಬಾಬರನ್ನು ಇದು ಇದು ಏನು ವಿಜಯನಗರ ಅರಸರ ಏನು ವಂಶಸ್ಥರು ಇದನ್ನು ಮೊದಲು ಅವರು ತಮ್ಮ ವ್ಯಾಪ್ತಿಯಲ್ಲಿ ಇಟ್ಕೊಂಡಿದ್ದರು. ಈ ತುಳಸಿದಾಸ ಮತ್ತು ವಿದ್ಯಾದಾಸರ ಅವರ ಮಧ್ಯೆ ವಿವಾದ ನಂತರ ಇಲ್ಲಿ ಏನಾಯಿತು, ಮುಜರಾಯಿ ಇಲಾಖೆ ಇದನ್ನು ತನ್ನ ವ್ಯಾಪ್ತಿಗೆ ತೆಗೆದುಕೊಂಡು ಈಗ ಮುಜರಾಯಿ ಇಲಾಖೆ ನಡೀತಾ ಇದೆ. ಆ ನಂತರದಲ್ಲಿ ಈಗ ಮತ್ತೆ ವಿದ್ಯಾದಾಸ್ ಬಾಬರ ಒಂದು ಬೇರೆ ಬೇರೆ ಕಾರಣಕ್ಕಾಗಿ ಅವರನ್ನು ಅರ್ಚನೆಯಿಂದ ಮುಜರಾಯಿ ಇಲಾಖೆ ಹೊರ ಹಾಕಿತ್ತು. ಆ ಕಾರಣಕ್ಕಾಗಿ ಅವರು ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟಿಗೆ ಹೋದಾಗ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ, ಇಲ್ಲಿ ವಿದ್ಯಾದಾಸ್ ಬಾಬಾವರಿಗೆ ಪೂಜೆಗೆ ಅವಕಾಶ ಕೊಡ್ರಿ ಅಂತ. ಇಲ್ಲಿ ಪೂಜೆಗೆ ಅವಕಾಶ ಕೊಡುವಂಥ ಸಂದರ್ಭದಲ್ಲಿ ವಿದ್ಯಾದಾಸ್ ಬಾಬರು ಹೇಳೋದೇನಂತೇಳಿದರೆ, ನನಗೆ ಪೂಜೆಗೆ ಅವಕಾಶ ಕೊಡೋದಿಲ್ಲ, ಸುಪ್ರೀಂ ಕೋರ್ಟಿನ ಆದೇಶ ಸರಿಯಾದ ಕ ಪಾಲನೆ ಆಗ್ತಾ ಇಲ್ಲ, ಇಲ್ಲಿ ಎಲ್ಲವನ್ನೂ ಮುಜರಾಯಿ ಇಲಾಖೆ ಕಿರಿಕಿರಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅವ್ರ ವಾದ ಆಗಿದ್ದರೆ, ಮುಜರಾಯಿ ಇಲಾಖೆಯವರ ವಾದ ಏನಂತೇಳಿದರೆ, ನಾವು ಪೂಜೆಗೆ ಯಾವುದೇ ಕಾರಣಕ್ಕೂ ಅಡ್ಡಿಪಡಿಸಿಲ್ಲ, ಪೂಜೆ ಮಾಡೋದಕ್ಕೆ ಅವ್ರಿಗೂ ಇದೆ, ಪೂಜೆ ಮಾಡಲಿ, ಆದರೆ ಇಲ್ಲಿರುವಂಥ ದೇವಸ್ಥಾನಕ್ಕೆ ಬರುವಂಥ ಆದಾಯ ಸರ್ಕಾರಕ್ಕೆ ಸೇರಬೇಕಾಗಿದ್ದು ಮುಜರಾಯಿ ಇಲಾಖೆಗೆ ಸೇರಬೇಕು ಅನ್ನುವಂಥ ಒಂದು ಅಭಿಪ್ರಾಯನ ವ್ಯಕ್ತಪಡಿಸೋಕ್ಕಾಗಿ ಈ ಕಾರಣಕ್ಕಾಗಿ ಏನು ಸುಪ್ರೀಂ ಕೋರ್ಟಿನ ಆದೇಶದಲ್ಲಿ ವಿದ್ಯಾದಾಸ್ ಬಾಬರು ಪೂಜೆ ಮಾಡುವ ಸಂದರ್ಭದಲ್ಲಿ ಆ ದೇವಸ್ಥಾನಕ್ಕೆ ದೇವಸ್ಥಾನದ ಏನು ದೇವರ ಗರ್ಭಗುಡಿಯ ಮುಂದೆ ಒಂದು ಹುಂಡಿಗಳನ್ನು ಇಟ್ಟುಕೊಂಡಿದ್ದು ಈ ವಿವಾದ ಆಗಿದೆ. ಭಾಳಷ್ಟು ಜನ ಹೇಳೋದೇನೆಂದರೆ ಭಕ್ತರಿಗೂ ಸಹ ಇದು ಅಕ್ವರ್ಡ್ ಆಗ್ತಾಯಿದೆ, ದರ್ಶನಕ್ಕೆ ಆಗ್ತಾಯಿಲ್ಲ, ಆ ಕಾರಣಕ್ಕಾಗಿ ಹುಂಡಿಗಳನ್ನು ತೆರವು ಮಾಡಿರಿ ಅಂತ ಒಂದು ಕಡೆ ಆಗಿದ್ದರೆ, ಇನ್ನಷ್ಟು ಜನ ಹೇಳೋದಂದರೆ ವಿದ್ಯಾದಾಸ್ ಬಾಬರು ಇಲ್ಲಿ ಕೇವಲ ಆದಾಯಕ್ಕಾಗಿ ಇಲ್ಲಿ ಪೂಜೆ ಮಾಡುವ ಸಂದರ್ಭದಲ್ಲಿ ಇಲ್ಲಿ ಬರುವಂಥ ಆದಾಯಕ್ಕಾಗಿ ಅವರು ಈ ರೀತಿ ವಿವಾದ ಉಟ್ಕೊತಿದೆ ಅನ್ನುವಂಥ ಮಾತುಗಳು ಚರ್ಚೆಗಳು ಕೇಳಿಬರ್ತವೆ. ಇದಕ್ಕೆ ಸರ್ಕಾರ ಅಥವಾ ಏನು ಸುಪ್ರೀಂ ಕೋರ್ಟ್ಗೆ ಇನ್ನೊಂದು ಮೇಲ್ಮನವಿಯನ್ನು ಸಲ್ಲಿಸಿ ಈ ಕುರಿತು ಏನು ಸ್ಪಷ್ಟತೆ ಬೇಕಾಗಿದೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಅಂಜನಾದ್ರಿಗೆ ಬರುವಂಥ ಭಕ್ತರಲ್ಲಿ ಒಂದು ಮುಜುಗರ ಇದೆ. ಇವತ್ತು ನಿತ್ಯ ಸಾವಿರಾರು ಜನ ಬರುವಂಥ ದೇವಸ್ಥಾನದಲ್ಲಿ ಪೂಜೆ ವಿವಾದ ಮತ್ತು ಇಲ್ಲಿ ಇರುವಂಥ ಈ ವಿವಾದದಿಂದಾಗಿ ಅಂಜನಾದ್ರಿಗೆ ಬರುವಂಥ ಭಕ್ತರಲ್ಲಿ ಮುಜುಗರ ತಪ್ಪಿಸಬೇಕಾಗಿದ್ದು ತೀರಾ ಅವಶ್ಯಕತೆ ಇದೆ. ಈ ಕುರಿತು ಜಿಲ್ಲಾಡಳಿತವಾಗಲಿ ಅಥವಾ ರಾಜ್ಯ ಸರ್ಕಾರವಾಗಲಿ ಮೇಲ್ಮನವಿ ಕಳಿಸಿ ಇದಕ್ಕೆ ಒಂದು ಸ್ಪಷ್ಟತೆ ಬಾರದೇ ಇದ್ದರೆ ಜನ ಇದು ಅಂಜನಾದ್ರಿಗೆ ಒಂದು ಕುಪ್ ಬರುವಂಥ ಭಕ್ತರಿಗೆ ಸಾಕಷ್ಟು ಮುಜುಗರಕ್ಕೊಳಗಾಗಿ ಇದು ದೊಡ್ಡ ವಿವಾದವಾಗುವ ಎಲ್ಲ ಸಾಧ್ಯತೆಗಳಿದೆ. ಇದನ್ನು ಈಗಲೇ ಬಗೆಹರಿಸಿಕೊಳ್ಳಬೇಕಾಗಿದ್ದು ತೀರಾ ಅನಿವಾರ್ಯ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇವೆ.